ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಅಬಕ. ಲೇಖಕರು ಮಲ್ಲಿಕಾರ್ಜುನ ಎಂ. ಸರ್ಕಾರಿ ಆಫೀಸುಗಳಿಗೆ, ಬ್ಯಾಂಕುಗಳಿಗೆ ಡಿಸೆಂಬರ್ ಬಂತು ಎಂದರೆ ಮಾರ್ಚ್ ಒಳಗೆ ಹಾಕಿಕೊಂಡ ಗುರಿಯನ್ನು ಮುಟ್ಟುವುದೇ ದೊಡ್ಡ ಸಾಹಸ. ಮೇಲಧಿಕಾರಿಗಳ ಒತ್ತಡ ಜೋರಾಗಿ ಇರುತ್ತದೆ. ಒಂದೆರಡು ಕಡೆ ಹಳ್ಳಿಗಳಲ್ಲಿ ಇರುವ ಜನಸಂಖ್ಯೆಗಿಂತ ಚಕ್ಕಡಿಗಳ ಮೇಲಿನ ಸಾಲದ ಖಾತೆಯ ಸಂಖ್ಯೆಗಳು ಹೆಚ್ಚಾಗಿದ್ದವು ಎಂಬುದನ್ನು ಪತ್ರಿಕೆಗಳಲ್ಲಿ ಓದಿರುತ್ತೇವೆ. ಇದೇ ರೀತಿಯಲ್ಲಿ 80ರ ದಶಕದಲ್ಲಿ ಕುಟುಂಬ ಯೋಜನೆಯ ಅಡಿಯಲ್ಲಿ ರಾಜ್ಯ, ಜಿಲ್ಲಾ, ತಾಲೂಕು ಆಸ್ಪತ್ರೆಗಳಿಗೆ ಇಂತಿಷ್ಟು ಜನರಿಗೆ ವ್ಯಾಸೆಕ್ಟಮಿ ಮಾಡಿಸಬೇಕು ಎಂಬ ಗುರಿಯನ್ನು ನೀಡಲಾಗಿತ್ತು. ಇಂದಿನಂತೆ ಆಧಾರ್ ಕಾರ್ಡ್ ಇಲ್ಲದ ಕಾಲ, ಅಂಕಿ ಅಂಶಗಳನ್ನು ಕೈಯಲ್ಲೇ ಲೆಕ್ಕ ಹಾಕುತ್ತಿದ್ದ ಕಾಲ. ನಮ್ಮೂರಿನಲ್ಲಿ ಅಬಕ ಎಂಬ ಮುಗ್ಧ. ಇವನ ಧರ್ಮ ಜಾತಿಯ ಹಿನ್ನೆಲೆ ಊರಲ್ಲಿ ಯಾರೂ ನೋಡುತ್ತಿರಲಿಲ್ಲ. ಹಲವು ಮನೆಗಳಲ್ಲಿ ಅಬಕ ಇಲ್ಲದಿದ್ದರೆ ಕೆಲಸವೇ ಸಾಗುತ್ತಿರಲಿಲ್ಲ. ಎಲ್ಲ ವರ್ಗದ ಜನರಿಗೆ ಅಚ್ಚುಮೆಚ್ಚಿನ ವ್ಯಕ್ತಿಯಾಗಿದ್ದ. 14-15 ವರ್ಷದ ಹೆಣ್ಣು ಮಕ್ಕಳು ಅಂಗಡಿಗಳಿಗೆ ಹೋಗಬೇಕಾದರೆ ಅವನ ಜೊತೆಯಲ್ಲಿ ಕಳಿಸುತ್ತಿದ್ದರು. ಮದುವೆ ಮುಂಜಿಗಳಲ್ಲೂ ಸಹ ಅವನ ಹಾಜರಿ ಕಡ್ಡಾಯ. ಅವನಿಗೆ ಏನು ಬೇಕು? ಕೈಗೆ 4-5 ರೂಪಾಯಿ ಮತ್ತ ಎಲೆ ಅಡಿಕೆ ಅಷ್ಟೆ. ಅವನು ಹರಟೆ ಹೊಡೆಯುತ್ತಿದ್ದುದೇ ಹೆಂಗಸರ ಹತ್ತಿರ. ಈ ಊರಿಂದ ಬೇರೆ ಊರಿಗೆ ಹೋದ ಜನ ಏನಾದರೂ ಆ ಊರಿಗೆ ಬಂದರೆ ಬಂದವರ ಟ್ರಂಕ್ ಎತ್ತಿಕೊಂಡು ಬರುವುದು ಇವನ ಕೆಲಸ. ಆಗ ನಗರದಿಂದ ಬಂದವರು ಇವನ ಕೈಯಲ್ಲಿ ಒಂದೆರಡು ರೂಪಾಯಿ ಇಡುತ್ತಿದ್ದರು. ಅವನಿಗೆ ಅಷ್ಟಕ್ಕೇ ಖುಷಿ. ಈ ಊರಿನವರು ಬೇರೆ ಊರಿಂದ ಬಂದಾಗ ಕೈ ಬೀಸಿಕೊಂಡು ಬಂದಿದ್ದರೂ ಇವನಿಗೆ ಒಂದೆರಡು ರೂಪಾಯಿಗಳನ್ನು ಕರೆದು ಕೊಡುತ್ತಿದ್ದರು. ಹೀಗಿತ್ತು ಅಬಕ ಹಾಗೂ ಊರಿನವರ ಒಡನಾಟ. ಒಮ್ಮೆ ಬೆಂಗಳೂರಿನಲ್ಲಿ ಓದುತ್ತಿದ್ದ ಆ ಊರಿನ ನಾಗರಿಕ ಬೇಸಿಗೆ ರಜಕ್ಕೆ ಈ ಹಳ್ಳಿಗೆ ಹೋದ. ನಾಗರಿಕನಿಗೆ ಬಸ್ ಇಳಿದ ಕೂಡಲೇ ಎದುರಾದದ್ದೇ ಅಬಕ. ನಾಗರಿಕನ ಕೈಯಲ್ಲಿ ಯಾವ ಸಾಮಾನೂ ಇರಲಿಲ್ಲ. ಮಾಮೂಲಿನಂತೆ ನಾಗರಿಕ ಅಬಕನಿಗೆ ದುಡ್ಡು ಕೊಡಲು ಜೇಬಿಗೆ ಕೈ ಹಾಕಿದ. ಆಗ ಅಬಕ, ಅಣ್ಣ ಈಗೇನು ದುಡ್ಡು ಬೇಡ, ನನ್ನ ಹತ್ತಿರ 500 ಐತೆ ಎಂದ. ನಾಗರಿಕನಿಗೆ ಆಶ್ಚರ್ಯ, ಹೆಂಗೆ ಬಂತೋ ಎಂದಾಗ, ಅಬಕ ಮುಗ್ಧತನದಿಂದ, ಅದೇ ಅಣ್ಣ, ಆಸ್ಪತ್ರೆಯವರು ನನ್ನ ಕರ್ಕೊಂಡು ಹೋಗಿ ಅದೇನೋ ಆಪರೇಷನ್ ಅಂತೆ, ಅದನ್ನು ಮಾಡಿ ಅಲ್ಲಿದ್ದಾಗ ಬ್ರೆಡ್ ರೊಟ್ಟಿ ಕೊಟ್ಟರು. ಆಮ್ಯಾಕೆ ಮನೆಗೆ ಹೋಗಬೇಕಾದರೆ ಕೈಗೆ 500 ರೂಪಾಯಿ ಕೊಟ್ಟರು ಎಂದ. ಅಲ್ವೋ, ವರ್ಷದ ಹಿಂದೇನು ಒಂದು ಆಪರೇಷನ್ ಮಾಡಿದ್ರಲ್ವೇನೋ ಎಂದಾಗ ಅಬಕ, ಅದೇನೋ ಗೊತ್ತಿಲ್ಲ ಅಣ್ಣ, ಇನ್ನೊಂದು ಸಲ ಮಾಡಿಸ್ಕೋ, 500 ಕೊಡ್ತೀನಿ ಅಂದರು. ಮಾತಿಗೆ ತಪ್ಪದಂಗೆ 500 ಕೊಟ್ಟರು ಅಣ್ಣ ಎಂದಾಗ ನಾಗರಿಕ, ಛೇ, ಈ ಟಾರ್ಗೆಟ್ಟಿಗೋಸ್ಕರ ಈ ಜನ ಏನಾದರೂ ಮಾಡುತ್ತಾರಲ್ಲ ಎಂದು ಮನಸ್ಸಿನಲ್ಲಿ ಬೈದುಕೊಳ್ಳುತ್ತಾ ಮದುವೆಯಾಗದ ಅಬಕನಿಗೆ ಮಕ್ಕಳಾಗದಂತೆ ಮಾಡಿದ ಇಲಾಖೆಯವರನ್ನು ಮನದಲ್ಲಿ ಶಪಿಸಿದನು. ಅಬಕನ ಬಗ್ಗೆ ಅನುಕಂಪ ಮೂಡಿದರೂ ಸತ್ಯ ತಿಳಿಸಲಾರದೆ ನೊಂದುಕೊಳ್ಳುತ್ತಾ ಅಬಕನೊಡನೆ ವಿಷಯ ಬದಲಾಯಿಸಿ ಹರಟೆ ಹೊಡೆಯುತ್ತಾ ತನ್ನ ಮನೆಗೆ ಸಾಗಿದ ನಾಗರಿಕ. ನಮಸ್ಕಾರ.